ಮುಖ್ಯ ಇವತ್ತು ಈ ಪಾದಯಾತ್ರೆ ನಡೆಸಕ್ಕೆ ಮೂಡಾಗರಣಕ್ಕೆ ಕಾಸು ಕಾಂಗ್ರೆಸ್ ಹೋಗಿದ್ದಾರೆ ಏ ವಿಜೇಂದ್ರ ನಿನಗೆ ತಾಕತ್ ಇದ್ರೆ ಅವನ ಕಾಂಗ್ರೆಸ್ ಪಾರ್ಟಿ ಅವನ ಕಾಂಗ್ರೆಸ್ ಪಾರ್ಟಿ ನಿನ್ಗೆ ತುಂಬ ಕೊಟ್ಟ ಹೆಸರಿ ಹೇಳು ನಾನು ನಿಮ್ದನ್ನ ಬಿಚ್ಚಿ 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 ಬಿಡ್ತಿರ್ತೇನೆ ಇವತ್ತು ಇದೇ ಹೋಮ್ ಮಿನಿಸ್ಟ್ರೋ ಕಾಂಗ್ರೆಸ್ ಪಕ್ಷ ಶಾಂಪಡೆ ಮಾಡಿದೆ ತಿಳ್ಕೊಳ್ಬೇಕು ನಾನು ಇದನ್ನ ಚರ್ಚೆ ಮಾಡೋಕೆ ನಾನು ಹೋಗುದಿಲ್ಲ ಇಷ್ಟಿ ಈ ಹೋರಾಟಕ್ಕೆ ಇವತ್ತು ಇವತ್ತು ಬಿಡದೆ ನಾಳೆ ರಾಮನಗರ ನಾಳಿದ್ದು ಚಿಕ್ಕಪಟ್ಟಣ ಆಚೆ ನಾಳಿದ್ದು ಮದ್ದೂರು ಆಮೇಲೆ ಮಂಡ್ಯ ಆಮೇಲೆ ಮೈಸೂರು ಪ್ರತಿದಿನ ಈ ರೀತಿ ಪ್ರಶ್ನೆಗಳನ್ನು ನಾವು ಕೇಳ್ತೇವೆ ನಾಳೆ ಒಂದು ಮುಖ್ಯಮಂತ್ರಿಗಳು ಬರ್ತಾರೆ ನಾಳೆಯಿಂದ ಇವತ್ತು ನಾವು ನೀವು ಬೇಡ ನೀವು ಜನ ಪರಿಹಾರವನ್ನ ಜನಕ್ಕೆ ಪಾಪ ಇವತ್ತು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕ್ಯೂಸಿಕ್ ನೀರು ಇವತ್ತು ನೀರು ತಮಿಳುನಾಡು ಹೋಗ್ತಾ ಇದೆ ಹೇಳಿದಲ್ಲಪ್ಪ ಒಂದೇ ದಿನದಲ್ಲಿ ಒಂದೇ ಗಂಟೆಯಲ್ಲಿ ಮೇಗೆ ಅನುಮತಿ ಕೊಡ್ತೀನಿ ಅಂತ ಯಾಕೆ ಕುಮಾರಣ್ಣ ನಿನ್ನ ಬಜೆಟ್ ಅಲ್ಲಿ ಮಾತಾಡಲಿಲ್ಲ ನಿನ್ನ ಮಂತ್ರಿಗಳು ಯಾರು ಮಾತಾಡಲಿಲ್ಲ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಯೋಜನೆ ಈ ಹೋರಾಟ ಕರ್ನಾಟಕ ರಾಜ್ಯಕ್ಕೆ ಏನು ಅನ್ಯಾಯ ಇದೆ ಅನ್ಯಾಯವನ್ನು ನ್ಯಾಯವನ್ನು ಕೊಡಿಸ್ಲಿಕ್ಕೋಸ್ಕರ ಡಿ ಕೆ ಸುರೇಶ್ ಅವರು ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟವನ್ನು ಮಾಡಿದ್ರು ಒಂದು ರಾಜ್ಯ ಷಡ್ಯಂತ್ರವನ್ನು ಮಾಡಿ ಸೋಸಿದ್ರು ಚಿಂತೆ ಇಲ್ಲ ನನಗೆ ಭರವಸೆ ಇದೆ ಎಲ್ಲರನ್ನ ಕಾರ್ಯಕರ್ತರಿಗೆ ಮತದಾರರಿಗೆ ರಾಜ್ಯದ ಮತದಾರರಿಗೆ ಹೇಳ್ತೀನಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಈ ರಾಜ್ಯದಲ್ಲಿ ಸಾಕ್ಷ ಕೆಲಸವನ್ನು ನಾವು ಮಾಡ್ತೇವೆ ಆ ಇರಲಿ ಆ ದೃಷ್ಟಿಯಿಂದ ಇಷ್ಟು ಜನ ಇವತ್ತು ಎಲ್ಲ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಈಗ ಅವ್ರು ಯಾರು ಮಾತಾಡಿದ್ರು ದೇವರಾಜ್ ಟರ್ಮಿನಲ್ ಅಂತ ಬೀರೆ